ಅದಕ್ಕ ಇಗ್ನೋರ್ ಅನ್ನೋ ಪದ ತುಂಬಾ ಅರ್ಥ ಕೊಡ್ತದೆ. ಕಾನೂನು ರೀತಿನಾಗ ಏನ್ ಬೇಕೋ ಮಾಡೋಣ, ಯಾಕಂದ್ರೆ ಕಾನೂನ್ಗಿಂತ ದೊಡ್ಡವ್ರು ಯಾರು ಇಲ್ಲ ಅಲ್ವಾ? ಅದಕ್ಕೋಸ್ಕರ ಇಲ್ಲಿ ಒಂದೊಂದು ಊರಲ್ಲಿ ಸೇರ್ತಿರಲ್ಲಪ್ಪ, ಖಾಲಿ ಒಂದೊಂದು ಸುಮ್ನೆ ಮುಟ್ಬಿಟ್ಟು ಮುಟ್ಬಿಟ್ಟು ಹೋದ್ರೆ ಇರ್ತದ ಅಲ್ವಾ? ಅದಕ್ ಬೇಡ, ಅವ್ರ ಮಟ್ಟಕ್ಕೆ ನಾವ್ ಇಳಿಯೋದು ಬೇಡ. ದಯವಿಟ್ಟು ಎಲ್ಲೇ ಆಗ್ಲಿ ಇದೊಂದು ನನ್ ಕಿವಿ ಮಾತು, ನನ್ನ ಮೇಲೆ ಗೌರವ ಇದ್ರೆ ಇಗ್ನೋರ್ ಅನ್ನೋ ಪದ ಬಳಸ್ಕೊಳ್ಳಿ. ಯಾಕಂದ್ರೆ ಎಲ್ಲೋ ನಮ್ಮ ಹೆಸರು ಹೇಳ್ಕೊಂಡು ಬದುಕ್ಬೇಕಂತ ಅವ್ರು ಇದ್ರೆ ಬದುಕೊಳ್ಳಿ ಬಿಡ್ರಿ. ಸುದೀಪಣ್ಣ ಒಂದ್ ಡೈಲಾಗ್ ಅಲ್ಲ, ನಾನು ಬುದ್ಧಿ ಮಾತು ಹೇಳಿರೋದು. ವರ್ತೂರವ್ರೆ, ನೀವು ಹೊರಗಡೆ ಹೋದ್ಮೇಲೆ ನೀವು ನಿಂತ್ ನೋಡ್ರಿ ಜನ ಸಮುದ್ರ ರೀ ಅಂದ್ರು. ಆ ಸಮುದ್ರ ನಾನು ಇವತ್ತು ನೋಡ್ತಾ ಇದ್ದೀನಿ ಅಲ್ವಾ? ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಊರುಗಳಲ್ಲಿ ಜನ ಸೇರಿದ್ರೆ ಅರ್ಥ ಮಾಡಿ, ನಮ್ ರೇಸಲ್ಲಿ ಎಷ್ಟು ಲಕ್ಷ ಜನ ಸೇರ್ಬೋದು ಅಲ್ವಾ? ಅದಕ್ಕೋಸ್ಕರನೇ ಡಿಸೆಂಬರ್ ಮುಂದೂಡಿರೋದು, ಟ್ವೀಟ್ ಮಾಡಿಲ್ಲ, ಹೇಳಿದ್ದೀನಿ ನಾನು. ಅದಕ್ಕೋಸ್ಕರ ಇಂಥದೇ ಕ್ಷೇತ್ರ ಅನ್ನೋದಿಲ್ಲ ಸಾಧನೆಗೆ, ಇಂಥದೇ ಕ್ಷೇತ್ರ ಅಲ್ಲ. ಏನು ಬೇಡ, ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ. ಸ್ಯಾನಿಟರಿ ಪಿಟ್ ಗಾಡಿಗಳು ಇರ್ತದೆ ಗೊತ್ತಾ? ಜನಗಳೆಲ್ಲ ಏನಂತಾರೆ, ಏನಪ್ಪಾ ತೂ ಅದು ಅಂತ ಅಲ್ವಾ? ಆ ಗಾಡಿ ಇಕ್ಕಿರೋನು ನಮ್ಮೂರಲ್ಲಿ ಒಂದು ತಿಂಗಳಕ 3 ಲಕ್ಷ ಸಂಪಾದನೆ ಮಾಡ್ತಾನೆ. ಎಷ್ಟು? 3 ಲಕ್ಷ. ಇವಾಗ ನೆಕ್ಸ್ಟ್ ಇನ್ನ 2 ಗಾಡಿ ತಕೊಂತೀನಿ ಅಣ್ಣ ಅಂತ. ಅರ್ಥ ಮಾಡ್ರಿ, ದುಡ್ಡು ನಾಯಿ ಸಂಪಾದನೆ ಮಾಡ್ತದೆ, ದುಡ್ಡನ್ನ ನಾಯಿ ಸಂಪಾದನೆ ಮಾಡಿದೆ. ಕೋಟ್ಯಾಂತರ ರೂಪಾಯಿ ನಾಯಿಗಳೈತೆ ರೇಟ್ಗಳು ಅಲ್ವಾ? ಗೌರವ ನಾವು ಸಂಪಾದನೆ ಮಾಡ್ಕೊಬೇಕು. ಯಾರ ಮುಂದೆ ನೋಡಪ್ಪ, ಅಣ್ಣ ಅಂದ್ರೆ ಅಣ್ಣನೇ ಅಲ್ವಾ? ಕೆಲವೊಂದು ವಿಡಿಯೋಗಳಾಗ ಅವನು ಇವನು ಅಂತ ನಾನು ಮಾತಾಡಿರೋದ್ರಕ್ಕ ಅವನ್ ಯಾರೋ ಮಂಡಿದವನು ಕೇಳವನೆ ಅವನ, ಲೇ ನೀನ್ ಅವನು ಅಂದ್ರೆ ನಾನು ಲೇ ಅನ್ನೋದೇನೆ ಲೇ. ಗೌರವ ಗೌರವನೇ, ಯಾರು ಯಾರು ಏನ್ ಕೊಟ್ಟಿಕ್ಕಿರಲ್ಲ. ಇವತ್ ನೀವು ಇಲ್ಲಿ ಬಂದಿದ್ರಪ್ಪ, ಪ್ರೀತಿ ಅಭಿಮಾನಕ್ಕೆ ಬಂದಿದ್ದೀರಾ, ಹೌದಾ? ಆದ್ರೂ ಹೇಳ್ತಾನೆ ನಾಚಿಕೆಟ್ಟು ಮಾನ ಮರ್ಯಾದೆ ಬಿಟ್ಟವರು ದುಡ್ಡು ಕೊಟ್ಟು ಸೇರ್ತಾರೆ ಜನನ ಅಂತಾರೆ. ಇವ್ರು ಮಾಡವ್ರೇನ ಅಂತ ಕೆಲ್ಸಗಳು, ಮಾನ್ಗೆಟ್ ಕೆಲ್ಸಗಳು, ಅದ್ರನ್ನ ಬೇರೆಯವ್ರು ಕೇಳೋದು. ನೀವು ಕಮೆಂಟ್ಗಳ ಮುಖಾಂತರ ಉಗಿಬೇಕಂತ ನನ್ನ ಮಕ್ಕಳನ್ನ, ಹೌದೇನಪ್ಪ? ನೀವು ಉಗಿಬೇಕು ಜನಗಳು. ಇನ್ನೆಷ್ಟಂತ ಹೇಳಿ ನಾನು, ನಿಮ್ ಕೆಲ್ಸಗಳು ಮಾಡ್ರು, ನಿಮ್ ತಿಕ್ಕಗಳು ತೊಳ್ಕೊಳ್ರು. ಬೆಳಗ್ಗೆ ಎದ್ರೆ ನನ್ನ ಮಕ್ಳು ಅವನೇನ್ ಮಾಡ್ದ ಇವಳೇನ್ ಮಾಡ್ಲು ಇದೆ. ಈ ನನ್ನ ಮಕ್ಕಳದೇನು ಇಲ್ಲ ಜೀವನದಾಗ, ಹೌದೇನಪ್ಪ? ಖಾಲಿ ಖಾಲಿ ಪಲಾವ್ ಕೂಡ ಹೋಗ್ತಾರೆ ಒಬ್ರು, ಅನ್ನ ಹೊಟ್ಟೆ ತುಂಬಿಸ್ತದ ಅದು ದರಿದ್ರ ನನ್ನ ಮಕ್ಕಳು ಅವ್ರು. ನಿಜನೇನಪ್ಪ? ಇವಾಗ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇದ್ರೆ ನಿಂದ ಏನ್ ಕೆಲ್ಸ? ಅವನ ಹಂಗ್ ಮಾಡ್ದ, ಇವಳು ಹಿಂಗ್ ಮಾಡ್ಲ, ಅವಳು ಅವನ ಜೊತೆ ಹೋದ್ನು, ಇವ್ನು ಇವಳ ಜೊತೆ, ನಿನ್ಗೆ ಯಾಕೆ ಅವೆಲ್ಲ? ಅವ್ರಿಗೆ ಬೇಕು, ಅವ್ರು ಓದ್ತಾರೆ ಅಲ್ಲ.
ಅಷ್ಟೇ ತಾನಪ್ಪ. ಇವ್ರೇನ್ ಹೇಳ, ಇವ್ರ ಕೈಯಾಗ ಏನು ಮಾಡಕ್ ಆಗ್ತೀರ ಇರೋರು ಇವ್ರು. ಅಲ್ಲ, ಅವ್ರು ಏನು ಮಾಡಕ್ ಆಗ್ತಿದೆ ಇರೋರು. ಅವನಂಗೆ ಇವಳಂಗೆ ಇವನಂಗೆ ಅವ್ರಂಗೆ. ಬೆಳಗ್ಗೆ ಎದ್ದಿದ್ರೆ ಅವ್ನ ಯಾರ ಒಂದು ಯೂಟ್ಯೂಬ್ ಅವನೇ, ನಂದು ಬಿಟ್ರೆ ಬೇರೆ ನ್ಯೂಸೇ ಇಲ್ಲ ಅವನ್ಕ. ಹಂಗಂತೆ ಹಿಂಗಂತೆ ಹಿಂಗಂತೆ ಹಂಗಂತೆ. ಅಲ್ಲ, ಏನ್ ಹೇಳ್ತೀನಿ ಅಂದ್ರೆ, ಎಲ್ಲೋ ನಮ್ಮಿಂದ ಅವ್ರ ಜೀವನಗಳು ನಡೀತಾವಲ್ಲ, ನಡೀಲಿ ಬಿಡ್ರಿ. ಅವ್ರ ಮನೆಯಾಗ ಮಕ್ಕಳಿರ್ತಾರೆ, ನಾವು ಅವ್ರ ಮಟ್ಟಕ್ಕೆ ಬೇಡ. ಸುಮ್ನೆ ಒಂದೇ ಒಂದ್ ಪದ ಹೇಳಿದ್ರೆ ಅದು ಎಲ್ಕೋ ಹೋಗ್ತದೆ ಅಲ್ವಾ? ಅರ್ಥ ಮಾಡ್ಕೊಬೇಕು. ಯಾಕೆ ನಾನು ಸುಮ್ನೆ ಇದ್ದೀನಿ, ಯಾಕೆ ಸುಮ್ನೆ ಇದ್ದೀನಿ, ಯಾಕೆ ಸುಮ್ನೆ ಇದ್ದೀನಿ ಅಂದ್ರೆ, ಆನೆ ನಡ್ಕೊಂಡು ಹೋಗ್ತಾ ಇರ್ತದೆ, ಕೆಲವು ಸೌಂಡ್ಗಳು ಬರ್ತಾ ಇರ್ತವೆ ಸೈಡ್ಗಳಿಂದ. ಸುಮ್ನೆ ಹಿಂಗ್ ತಿರ್ಗಿ ನೋಡ್ದಾಗ ಇರ್ತಾವ, ಕಾಲು ಎತ್ತಿಕ್ಕಿದ್ರ ಸುಳಿವೇ ಇರಲ್ಲ ಅಲ್ವಾ? ಇನ್ನೆಷ್ಟಪ್ಪ ಹೇಳಿ ನಾನು, ಇನ್ನೆಷ್ಟು ಹೇಳ್ಬೇಕು ಹೇಳ್ರಿ. ಅದಕ್ಕ ಅದನ್ನ ಬಿಟ್ಟಾಕ್ರಿ, ಅದು ಬೇಡ ನಮ್ಕ. ನಾವ್ ಯಾವತ್ತಿದ್ರು ಯೂತ್ಸ್ ಎಲ್ರು ನೋಡ್ರಿ, ಸಾಧನೆಗಳ ಕಡೆ ಇರ್ಲಿ, ಏನೇ ಆಗ್ಲಿ ಕ್ಷೇತ್ರ ಇಂಥದೇ ಅಂತದೇ ಅನ್ನೋದೇನಿಲ್ಲ. ಬೆಳೆಯೋನ್ಕ ಒಂದ್ ಕಾಲದಲ್ಲಿ ನಾನ್ ದನ ಅಂತ ಕೈ ಹಿಡ್ದವಾಗ ಈ ಸೋ ಕಾಲ್ಡ್ ಕೆಲವರೆಲ್ಲ ಪ್ರಶ್ನೆಗಳು ಮಾಡ್ತಾವ್ರಲ್ಲ, ಏನ್ ಮುದ್ದಿಗಳು ನುಂಗ್ಕೊಂಡಿದ್ರ ಮನೆನಾಗ ಇವ್ರು? ಪ್ರತಿಯೊಬ್ರು ಬಾಯಾಗನು ಜೈ ಹಳ್ಳಿಕಾರ ಅಂತ ಹೇಳಿದ್ರೆ ಹೊರತು varthur santhosh ಜೈ ಅಂಗ್ರಿ ಅಂತ ಹೇಳ್ಕೊಟ್ಟಿದ್ದೀನಿ ನಾನು. ನಿಮ್ಮ ಅಭಿಮಾನಕ್ಕೆ ನೀವು ಕೂಗ್ತೀರಾ, ಹೌದಾ? ಅದನ್ನ ಕೇಳಕ್ ಅವನು ಯಾರು? ಏನ್ ಅವ್ರ ಮನೆ ದುಡ್ಡು ಕೇಳಿದ್ದೀನ ನಾನು? ಇಲ್ಲ ಅವನು ಬಂದ್ಯ ಅವ್ನು ಹೇಳ್ತಾನೆ ಒಬ್ಬನ ಮಾಗಡಿಯವನು ನನಕ ಕೊಡ್ಕೊಡ್ದು ಅಂತ ಹಳ್ಳಿಕಾರ ಮಾಡಿ ಅವ್ನ ಯಾರೋ ಇನ್ನೊಬ್ಬನ್ ಕೊಡ್ಬೇಕಂತೆ. ಏನ್ ಇವ್ರ ಅಪ್ಪನ ಮನೆ ಆಸ್ತಿನ ಕೇಳಿದ್ರ ನಾವ? ಮಾನ ಮರ್ಯಾದೆ ಆಗಲ್ಲ ಇವ್ರಕ? ಅಲ್ಲ, ಮಾನ ಮರ್ಯಾದೆ ಆಗಲ್ಲ ಇಂಥವೆಲ್ಲ ಮಾತಾಡಕ. ಮೀಡಿಯಾಗಳ ಕರ್ತದ, ಹೌದು, ಮೀಡಿಯಾ ಕೆಲಸ ಅದೇನೆ. ಪ್ರಾಣ ಹೋಗ್ತಾ ಇದ್ರು ಕೇಳ್ತಾರೆ, ಸರ್ ಹಿಂಗ್ ಹೋಗ್ತೈತೆ ನಿಮ್ಗೆ, ಹಿಂಗಾಗಿ ಹಿಂಗ್ ಹೋಗ್ತೈತೆ, ಹಂಗಾಗಿ ಹೋಗ್ತೈತೆ. ಅಲ್ಲ ನಿಜ, ಅದು ಮಾಧ್ಯಮದ ಕೆಲಸ ಅದು, ಅದ್ರ ನಾವೇನು ಮಾಡಕ್ಕಾಗಲ್ಲ. ಅವ್ರು ಹಾಕ್ಬೇಕು, ಹಾಕ್ತಾರೆ. ಹೂನಪ್ಪ, ಕರಿ ಕುರಿ ಬಿಳಿ ಕುರಿ ಅಂತ ಒಂದು ಕಾನ್ಸೆಪ್ಟ್ ಮಾಡಿದ್ರು ಗೊತ್ತಾ? ಅಣ್ಣ ನಿಮ್ ಕುರಿ ಏನ್ ತಿಂತದೆ? ಕಪ್ಪುದ ಬಿಳಿದ? ಬಿಳಿದು. ನಿಮ್ ಕುರಿ ಎಷ್ಟೊತ್ತು ಮಲ್ತದೆ? ಕಪ್ಪುದ ಬಿಳಿದ? ಅಲ್ಲ, ಹಿಂಗಿರ್ತಾವ ಪ್ರಶ್ನೆಗಳು. ಅದು ಉತ್ತರ ಕೊಡೋದು ನಮ್ಮ ಹತ್ರ ಇರ್ಬೇಕು ಅಲ್ವಾ? ಮಾಧ್ಯಮ ಬೇಕು, ಮಾಧ್ಯಮ ಇಲ್ದಿದ್ದು ಯಾರೂನು ಅಷ್ಟೇ ಗುರ್ಸ್ಕೊಳಕ್ ಆಗಲ್ಲ. ಅದಕ್ಕೋಸ್ಕರ ಮಾಧ್ಯಮಕ್ಕೆ ಗೌರವ ಐತೆ, ಬಟ್ ಮಾಧ್ಯಮದವ್ರಿಗೂ ಒಂದು ಮಾನವೀಯತೆ ಅನ್ನೋದು ಸ್ವಲ್ಪ ಇಟ್ಕೊಳ್ರಿ. ಯಾಕಂತಂದ್ರೆ ಒಂದ್ ಮನುಷ್ಯನ ಮೇಲೆ ಎಷ್ಟಪ್ಪ ಮಾಡೋದು, ಎಷ್ಟು ವಿಡಿಯೋಗಳು, ಎಷ್ಟು ಷಡ್ಯಂತ್ರಗಳು. ಯಾರನ ರೂಪಾಯಿ ನಾನು ಒಬ್ರು ತಿಂದಿರೋ ಪ್ರೂವ್ ಮಾಡ್ಬಿಟ್ರೆ ಇದೇ ಮೀಡಿಯಾ ಮುಂದೆ ಒಂದೊಂದು ಲಕ್ಷ ಕೊಡ್ತೀನಿ, 1 ರೂಪಾಯಿ 1 ಲಕ್ಷ. ಓಪನ್ ಚಾಲೆಂಜ್ ಅಪ್ಪ. ಇನ್ನೇನಪ್ಪ ಹೇಳ್ಬೇಕು ನಾನು? ಇನ್ನೇನ್ ಹೇಳ್ಬೇಕು? ಹೋದ್ಸಲಿ ರೇಸ್ ಮಾಡಿ ತಿನ್ಬಿಟ್ಟೆ ಅಂತಾರೆ, ಆ ಭಗವಂತ ಗೊತ್ತು ನಾನು ಬಿದ್ದಿರೋ ಕಷ್ಟ. ಈ ವರ್ಷ ಎಷ್ಟೋ ಜನ ಕೊಡ್ಬೇಕಂತಾರೆ ನೋಡಪ್ಪ, ಅದಕ್ಕೆ ಅಕೌಂಟ್ ಮಾಡಿಸ್ತೀನಿ, ಪಬ್ಲಿಕ್ ನೋಡ್ಕೊಬೋದು ಆ ಅಕೌಂಟ್ ಆಗಿರೋ ದುಡ್ಡು. ಇನ್ನೇನಪ್ಪ ಮಾಡ್ಬೇಕು ಹೇಳ್ರಿ? ನನ್ನ ಮನೆಗ್ ಮಾಡ್ಕೊಳ್ಬೇಕಾದ್ರೆ ದಿನ ಕಲೆಕ್ಷನ್ ಮಾಡ್ಬೋದು, ಬುಕ್ಗಳಿಗೆ ಬರ್ಕೊಂಡೋಗಿ ಅವ್ರ ಮನೆಗೆ ಇವ್ರ ಮನೆಗೆ. ನಾನು ಯಾರ ಮನೆ ಹತ್ರಕ್ಕೂ ಹೋಗಿಲ್ಲಪ್ಪ.
ಅಲ್ಲ, ಏನಂದ್ರೆ ಇವರು ಜೀವನದಾಗ ಒಳ್ಳೇದು ಮಾಡಲ್ಲ. ಯಾರೋ ಒಬ್ರು ಮಾಡ್ತಾವ್ರ ಅಂದ್ರೆ ಅದಕ್ಕೆ 108 108. ನಮ್ಮ ಮನೆ ಪರ್ಸನಲ್ ವಿಚಾರ ಎತ್ತು ಮಾತಾಡ್ತಾರೆ ಇವ್ರು. ಎಂಡ್ರ ಮಕ್ಳುಗಳವ್ರೆ, ಅವ್ರ ಎಂಡ್ರುಗಳು ಬಂದು ಕುತ್ಕೊಂಡು ಹೇಳಕ್ ಹೇಳ್ರಿ ಮೀಡಿಯಾ ಮುಂದೆ. ಎರಡ್ ಕೈ ಸೇರ್ರೆ ಚಪ್ಪಾಳೆ, ಹೌದಾ? ಒಂದ್ ಕೈಯಾಗ ನೀನು 100 ಹೇಳ್ಬೋದು, ಹೌದಾ? ಪಬ್ಲಿಕ್ ಅಲ್ಲಿ ಬಂದು.